ಅದೊಂದು ಸುಂದರವಾದ ಪುಟ್ಟ ಕುಟುಂಬ. ಜೀವನ ಕಟ್ಟಿಕೊಳ್ಳಲು ಹಳ್ಳಿಯಿಂದ ಎರಡು ಮುದ್ದಾದ ಪುಟಾಣಿ ಮಕ್ಕಳೊಂದಿಗೆ ಶಹರಕ್ಕೆ ಬಂದು ಜೀವನ ಸಾಗಿಸುತ್ತಿದ್ದ ಗಂಡನ ಅತಿಯಾದ ಕುಡಿತದ ಚಟಕ್ಕೆ ಬೇಸತ್ತು ಹೆಂಡತಿಯ ಕೈಯಲ್ಲಿಯೇ ಗಂಡ ಕೊಲೆಯಾಗಿದ್ದಾನೆ. ಗಂಡನ ಕೊಲೆ ಮಾಡಿದ ಹೆಂಡತಿ ಜೈಲು ಪಾಲಾದ್ರೆ ತಂದೆಯನ್ನ ಕಳೆದುಕೊಂಡ ಮಕ್ಕಳು ಅನಾಥರಾಗಿದ್ದಾರೆ. ಹೌದು, ರಾಯಭಾಗ ತಾಲೂಕಿನಿಂದ ಬೆಳಗಾವಿ ನಗರದಲ್ಲಿ ಜೀವನ ಕಟ್ಟಿಕೊಳ್ಳಲು ಅಮಿತ್ ರಾಯಭಾಗ ಹೆಂಡತಿಯೊಂದಿಗೆ ಬೆಳಗಾವಿಯ ರಾಮತೀರ್ಥ ನಗರದಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಜೀವನ ನಡೆಸುತ್ತಿದ್ರು. ಎರಡು ಮುದ್ದಾದ ಮಕ್ಕಳನ್ನ ಖಾಸಗಿ ಶಾಲೆಗೆ ಸೇರಿಸಿ ಶಿಕ್ಷಣ ಕೊಡಿಸುತ್ತಿದ್ದ ದಂಪತಿಯ ನಡುವೆ ಕ್ಷುಲ್ಲಕ ಕಾರಣಕ್ಕೆ ನಿತ್ಯ ಗಲಾಟೆ ನಡೆಸುತ್ತಿದ್ದ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಈ ಹಿಂದೆ ಗಂಡನ ಕಿರುಕುಳದ ಬಗ್ಗೆ ದೂರು ನೀಡಿ ರಾಜಿ ಪಂಚಾಯಿತಿ ಮಾಡಿಕೊಂಡಿದ್ರು. ಅಮಿತ್ ಟಿವಿ ರಿಪೇರಿ ಮಾಡುತ್ತಿದ್ದರೆ ಹೆಂಡತಿ ಆಶಾ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಿದ್ರು. ಕಳೆದೊಂದು ವಾರದಿಂದ ಅಮಿತ್ ವಿಪರೀತವಾಗಿ ಕುಡಿದು ಬಂದು ಗಲಾಟೆ ಮಾಡ್ತಿದ್ದ. ಇದರಿಂದ ಬೇಸತ್ತ ಮನೆಯ ಮಾಲೀಕರು ಮನೆ ಖಾಲಿ ಮಾಡುವಂತೆ ತಿಳಿಸಿದ್ರು. ಇದರಿಂದ ಮನೆಯಲ್ಲಿನ ಸಾಮಗ್ರಿಗಳನ್ನ ನಿನ್ನೆ ರಾತ್ರೋರಾತ್ರಿ ಹೊರಹಾಕಿ ಮನೆಯ ಕಿಟಕಿ ಗಾಜುಗಳನ್ನ ಒಡೆದು ಅಮಿತ್ ಆಶಾಳ ಜೊತೆಗೆ ಮತ್ತೆ ಜಗಳ ಮಾಡಿದ್ದಾನೆ. ಮನೆಯಲ್ಲಿದ್ದ ಹರಿತದ ಆಯುಧದಿಂದ ಗಂಡನಿಗೆ ಹಾಕಿ ಕೊಲೆ ಮಾಡಿದ ಆಶಾ ತನ್ನ ಎರಡು ಮಕ್ಕಳೊಂದಿಗೆ ಬೀಗ ಹಾಕಿಕೊಂಡು ಪರಾರಿಯಾಗಿದ್ದಳು. ವಿಷಯ ತಿಳಿಯುತ್ತಿದ್ದಂತೆ ಮಾಳಮಾರುತಿ ಪೊಲೀಸರು ಕೊಲೆ ಮಾಡಿದ ಆಶಾಳನ್ನ ಬಂಧಿಸಿದ್ದಾರೆ. ಗಂಡ ಅಮಿತ್ ನಿತ್ಯ ಕುಡಿತದ ಚಟದಿಂದ ಹೆಂಡತಿ ಆಶಾ ಜೊತೆಗೆ ಗಲಾಟೆ ಮಾಡ್ತಿದ್ದ. ಇವರಿಗೆ ಒಂದು ಗಂಡು ಒಂದು ಹೆಣ್ಣು ಮಗುವಿದೆ. ಕಳೆದ 2 ತಿಂಗಳು ಹಿಂದೆಯೇ ರಾಮತೀರ್ಥ ನಗರದಲ್ಲಿ ಬಾಡಿಗೆ ಮನೆ ಮಾಡಿದ್ರು. ಇವರ ಸಂಸಾರ ಹಾಗೂ ಕೊಲೆಗೆ ಸಾರಾಯಿ ಕುಡಿತವೇ ಕಾರಣವಾಗಿದೆ. ತಮ್ಮನ ಮಗನಿಗೆ ನನ್ನ ಮಗಳು ಆಶಾನ ಕೊಟ್ಟು ಕಳೆದ 10 ವರ್ಷದ ಹಿಂದೆಯೇ ಮದುವೆ ಮಾಡಿಕೊಟ್ಟಿದ್ದೆವು. ಅಮಿತ್ ಗಂಡ ಕುಡಿದು ಗಲಾಟೆ ಮಾಡುತ್ತಿರುವ ವಿಷಯವನ್ನ ನನ್ನ ಮಗಳು ನಮ್ಮ ಗಮನಕ್ಕೆ ತಂದಿದ್ದಳು. ನಿತ್ಯ ಗಂಡ ಕುಡಿದು ಬಂದು ಗಲಾಟೆ ಮಾಡುತ್ತಿದ್ದ. ಇದಕ್ಕೆ ಮನನೊಂದ ಹೆಂಡತಿ ಆಶಾ ಕೊಲೆ ಮಾಡಿದ್ದಾಳೆ. ಆಶಾನನ್ನ ಮಾಳಮಾರುತಿ ಪೊಲೀಸರು ಬಂಧಿಸಿ ವಿಚಾರಣೆ ನಡೆಸಿದ್ದಾರೆ. ಒಟ್ಟಾರೆ ಸುಂದರ ಸಂಸಾರದಲ್ಲಿ ಬಿರುಕು ಮೂಡಿಸುವಂತೆ ಮಾಡಿದ್ದು ಸಾರಾಯಿ ದುಶ್ಚಟಕ್ಕೆ ಗಂಡ ಶಿವನ ಪಾದ ಸೇರಿದ್ರೆ ಪತ್ನಿ ಹಿಂಡಲಗಾ ಜೈಲು ಪಾಲಾಗಿದ್ದಾರೆ. ಮಕ್ಕಳು ತಂದೆ ತಾಯಿಯನ್ನ ಕಳೆದುಕೊಂಡು ಅನಾಥರಾಗಿದ್ದಾರೆ.
ಒಂದು ಮಾಹಿತಿ ಬಂದಿದೆ, ಈ ಏರಿಯಾದಲ್ಲಿ ನಿನ್ನೆ ರಾತ್ರಿ ಒಂದು ಮರ್ಡರ್ ಆಗಿದೆ. ಇದರಲ್ಲಿ ಹೆಂಡತಿ ಅವರು ಹಸ್ಬೆಂಡ್ ಮೇಲೆ ಅವರು ಮರ್ಡರ್ ಮಾಡಿದ್ದಾರೆ ಸ್ಟ್ರ್ಯಾಂಗ್ಯುಲೇಷನಿಂದ. ತಕ್ಷಣ ಅವ್ರ ಮಾಹಿತಿ ಬಂದ ಮೇಲೆ ನನ್ನ ಪೊಲೀಸ್ ಟೀಮ್ ಇಲ್ಲಿ ಬಂದಿದ್ದಾರೆ ಮತ್ತು ವಿಚಾರ ಅವರು ಶುರು ಮಾಡಿದ್ದಾರೆ. ಇದರಲ್ಲಿ ನಮಗೆ ಒಂದು ಮಾಹಿತಿ ಬಂದಿದೆ, ಅಂದರೆ ಯಾವಾಗಲೂ ಮುಂಚೆಯಿಂದನೂ ಹೆಂಡತಿ ಮತ್ತು ಗಂಡ ಪದೇ ಪದೇ ಅವರು ಜಗಳ ಮಾಡ್ತಾಯಿದ್ದಾರೆ, ಗಲಾಟೆ ಮಾಡ್ತಾಯಿದ್ದಾರೆ. ಮತ್ತು ಮುಂಚೆ ಮಾಲ್ಮರ್ತಿ ಸ್ಟೇಷನ್ದಲ್ಲಿ ಕೂಡ ಒಂದು ಪ್ರಿವೆಂಟಿವ್ ಸೆಕ್ಷನ್ ಕೇಸ್ ರಿಜಿಸ್ಟರ್ ಆಗಿದೆ. ಆವಾಗ ಹೆಂಡತಿ ಅವರು 112 ಕಾಲ್ ಮಾಡಿ ನಮ್ಮ ಪೊಲೀಸ್ ಟೀಮಲ್ಲಿ ಬಂದು ಮತ್ತು ಆವಾಗ ಗಂಡ ಮೇಲೆ ಒಂದು 11 ಇದು 107 ಕೇಸ್ ರಿಜಿಸ್ಟರ್ ಆಗಿದೆ. ಸೊ ಈ ಗೋಸ್ಕರ ನಿನ್ನೆ ರಾತ್ರಿ ಕೂಡ ಗಲಾಟೆ ಬಹಳ ಜಾಸ್ತಿ ಆಗಿದೆ. ಗಂಡ ಅವರು ಮನೆಗೆ ವಾಪಸ್ ಬಂದಮೇಲೆ ಅವರು ಈ ವಿಂಡೋ ಗ್ಲಾಸ್ ಅವರು ಹೊಡೆದಿದ್ದಾರೆ. ಆಮೇಲೆ ಒಳಗಡೆ ಹೋದ ನಂತರ ಮತ್ತೆ ಹೆಂಡತಿ ಜೊತೆಗೆ ಇದು ಫೈಟಿಂಗ್ ಶುರು ಆಗಿದೆ. ಸೊ ಈ ಗಲಾಟೆದಲ್ಲಿ ಅವರು ಸತ್ತಿದ್ದಾರೆ. ಈಗ ನಾವು ಮಾಲ್ಮರ್ತಿ ಸ್ಟೇಷನ್ದಲ್ಲಿ ಕ್ರೈಮ್ ನಂಬರ್ 24 ಮರ್ಡರ್ ಸೆಕ್ಷನ್ ಪ್ರಕಾರ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ವಿ.
ಮನೆ
ಬೇರೆ ಏನಾದರೂ ಸಂಶಯ ಇದೆಯಾ ಸರ್?
ಅದು ಈಗ ಅಂದರೆ ನಮ್ಮ ಹತ್ರ ಅಷ್ಟು ಪರ್ಫೆಕ್ಟ್ ಮಾಹಿತಿ ಏನೂ ಇಲ್ಲ. ಅಂದರೆ ಮೊದಲು ಕೂಡ ಸ್ವಲ್ಪ ಕಂಪ್ಲೇಂಟ್ ಬಂದಿದೆ ನಮಗೆ, ಮತ್ತು ಆವಾಗ ನಾವು ಸ್ವಲ್ಪ ಸ್ಟೇಟ್ಮೆಂಟ್ ತೊಗೊಂಡಿದ್ವಿ. ಆವಾಗ ಒಬ್ಬರು ಒಬ್ಬರ ಮೇಲೆ ಮತ್ತೆ ಈ ಥರ ಅಲಿಗೇಷನ್ ಮಾಡ್ತಾಯಿದ್ರಿ. ಸೊ ಅದು ಸಂಶಯ ಇದೆ, ಇದು ಅದು ಅಂತ. ಅದು ಎಷ್ಟು ಕರೆಕ್ಟ್ ಇದೆ ನಾವು ಈಗ ಮರ್ಡರ್ ಕೇಸ್ ರಿಜಿಸ್ಟ್ರೇಷನ್ ಮಾಡಿಕೊಂಡು ನಾವು ವಿಚಾರ ಮಾಡ್ತೀವಿ.
ಸರ್, ಮನೆ ಸಾಮಾನು ಎಲ್ಲ ಹೊರಗಡೆ ಇದೆ ಅಂದ್ರೆ ಮನೆ ಸಾಮಾನೆಲ್ಲ ಹೊರಗಡೆ ಇದೆ.
ಅಂದರೆ ಅವ್ರ ಹತ್ರ ಏನು ಪ್ಲ್ಯಾನ್ ಇದೆ, ಮರ್ಡರ್ ಮಾಡ್ಕೊಂಡು ಅವ್ರಿಗೆ ಸ್ವಲ್ಪ ಭಯ ಆಗಿದೆ, ನನಗೆ ಮತ್ತೆ ಅರೆಸ್ಟ್ ಆಗುತ್ತೆ, ಅದಕ್ಕೆ ನಾನು ಎಸ್ಕೇಪ್ ಮಾಡ್ತೀನಿ ಅಂತ.
ಹ್ಞೂ.
ಸೊ ಈ ರೀತಿ ಅವರು ಎಲ್ಲ ಮನೆಯ ಸಾಮಾನು ಅವರು ಹೊರಗಡೆ ತಂದು ಮತ್ತೆ ಬೇರೆ ಕಡೆಗೆ ಹೋಗಬೇಕಂತೆ ಅಂತ ಪ್ಲ್ಯಾನ್ ಮಾಡಿದ್ದಾರೆ.
ಶಿಫ್ಟ್ ಆಗೋಕೆ ಪ್ಲ್ಯಾನ್. ಓಕೆ.
ಹೆಂಡತಿನ ಅರೆಸ್ಟ್ ಆಗಿದ್ದಾರೆ ಸರ್, ಹೇಗೆ ಎಲ್ಲಿದ್ದಾರೆ?
ಈಗ ಹೆಂಡತಿ ಈಗ ನಮ್ಮ ಕಸ್ಟಡಿಯಲ್ಲಿದ್ದಾರೆ.
ವಶಕ್ಕೆ ಪಡೆದಿದ್ದಾರೆ ಅವ್ರನ್ನ. ಮಕ್ಕಳು ಸರ್, ಇಬ್ಬರು ಮಕ್ಕಳಿದ್ದರು.
ಇಬ್ಬರು ಮಕ್ಕಳು ಇದ್ದಾರೆ, ಒಬ್ಬರು 9 ಇಯರ್ ಓಲ್ಡ್ ಮತ್ತು ಇಬ್ಬರು 7 year old. One is a boy and one is a girl.
ಅವ್ರ ಹೆಂಡತಿ ಹೆಸರು?
ಅವ್ರ ಹೆಂಡತಿ ಹೆಸರು ಆಶಾ ಅಂತ.
ಮರ್ಡರ್ ಆದವ್ರು ಸತ್ತವನ ಹೆಸರು ಸರ್?
ಸತ್ತವನ ಸರ್, ಸತ್ತವನ ಸರ್.
ಅಮಿತ್.
ಯಾವ ಊರವ್ರು ಸರ್ ಅಂತ ಮಾಹಿತಿ ಇದೆ ಸರ್?
ಅವರು ಚಿಕ್ಕೋಡಿಯಿಂದ ಇದ್ದಾರೆ ಮತ್ತು ಮಿಸ್ಸಸ್ ಅವರು ರೈಬಾಕಿಂದ ಇದ್ದಾರೆ.
ಡಿಸೀಸ್ಡ್ ಏನು ಕೆಲಸ ಮಾಡ್ತಿದ್ರು ಸರ್ ಡಿಸೀಸ್ಡ್?
ಡಿಸೀಸ್ ಅವರು ಅಂದರೆ ಅದು ಪರ್ಮನೆಂಟ್ ಕೆಲಸ ಏನೂ ಇಲ್ಲ, ಆದರೆ ಜಾಸ್ತಿ ಇದು ಸೆಕ್ಯೂರಿಟಿ ಗಾರ್ಡ್ ಕೆಲಸ ಥರ ಅವರು ಮಾಡ್ತಾಯಿದ್ದಾರೆ.
Accused sir?
Accused ಅವರು ಯಾವುದು ಪ್ರೈವೇಟ್ ಕಂಪ್ನಿದಲ್ಲಿ, ಅವ್ರು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಅವರು ಕೆಲಸ ಮಾಡ್ತಾಯಿದ್ದಾರೆ.
Thank you sir.